ಅಜಿತ್ ಹನುಮಕ್ಕನವರು ಹಿಂದೂನಾ ಇಲ್ಲ ಜೈನ?
ನನ್ನ ಧರ್ಮ, ನನ್ನ ಜಾತಿ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಯಾಕೆ ಡಿಸ್ಕಸ್ ಆಗಬೇಕು?
ಸರ್, ಇದು ತುಂಬಾ ಜನ ಪ್ರಶ್ನೆ ಆಗಿತ್ತು ಅದಕ್ಕೆ.
ಅಲ್ಲ, ಒಂದು ನಿಮಿಷ. ಪ್ರಶ್ನೆ ಕೇಳೋರೇನ್ರಿ, ಏನೇನೋ ಕೇಳ್ತಾರೆ. ನಾನು ಯಾಕೆ ಡಿಸ್ಕಸ್ ಆಗ್ಬೇಕು ಹೇಳಿ? ನನ್ನ ಧರ್ಮ ಮತ್ತು ನನ್ನ ಜಾತಿ ಯಾಕೆ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಡಿಸ್ಕಸ್ ಆಗಬೇಕು? ಸೌಜನ್ಯ ಕೇಸ್ನಲ್ಲಿ ಕಡ್ಡಿ ಮುರಿದಂಗೆ ಹೇಳ್ತೀನಿ ನನ್ನ ಅಭಿಪ್ರಾಯ, because I know it. ಅರ್ಥ ಆಯ್ತಾ? ಹಾಗೆ ನಾಳೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಡಿಲೀಟ್ ಮಾಡ್ಕೊಂಡು ನೀವು ಏನೋ ನಿಮ್ಮ ಕೆಲಸ ಮಾಡ್ಕೊಂಡಿರ್ತೀರಿ. ನಾ ಏನು ಮಾಡಲಿ? ನಾ ಇಲ್ಲೇ ಇರ್ಬೇಕು ಅಣ್ಣ, ಜರ್ನಲಿಸ್ಟ್ ನಾನು. ನಾನು ಮಾತಾಡೋ ಡಾಕ್ಯುಮೆಂಟಾಗಿ ಉಳ್ಕೊಳತ್ತೆ.
ಸ್ನೇಹಿತರೆ, ಅಜಿತ್ ಹನುಮಕ್ಕನವರು ಹೇಳಿದ್ದಂತಹ ವಿಚಾರಗಳು ನನಗೆ ಪತ್ರಿಕೋದ್ಯಮ ಬಿಟ್ಟರೆ ಬೇರೆ ದಾರಿನೇ ಇಲ್ಲ ಅನ್ನೋ ರೀತಿ ಮಾತನಾಡಿದ್ದಾರೆ. ಎಷ್ಟೋ ಜನ ಕೂಲಿ ಮಾಡಿ ಜೀವನ ಮಾಡ್ತಾ ಇಲ್ವಾ? ಸ್ವಾಭಿಮಾನದಿಂದ ಸ್ವಾವಲಂಬಿಗಳಾಗಿ ಜೀವನ ಮಾಡ್ತಾ ಇಲ್ವಾ? ಒಬ್ಬ ಪ್ರತಿಭಾನ್ವಿತ ಪತ್ರಕರ್ತರಾಗಿದ್ದಂಥ ಅಜಿತ್ ಹನುಮಕ್ಕನವರು ಒಬ್ಬ ಸಂಪಾದಕರಾದ ಮೇಲೆ ಒಂದು ನ್ಯೂಸ್ ಅವರ್ ಕಾರ್ಯಕ್ರಮದಲ್ಲಿ ಈ ಮಾತು ಹೇಳ್ತಾರೆ. ನೀವು ಗಮನಿಸಿ ನೋಡಿ. ಇವತ್ತು ಏನೋ ಧರ್ಮಸ್ಥಳ ಗ್ರಾಮದಲ್ಲಿ ಸುತ್ತಮುತ್ತ ಅಸ್ಥಿ ಪಂಜರದ ಶೋಧ ನಡೀತಾ ಇದೆ. ಈಗ ದಿಢೀರ್ ಅಂತೇಳಿ ಸೌಜನ್ಯ ವಿಚಾರವನ್ನು ಮುನ್ನೆಲೆಗೆ ತೆಗೆದುಕೊಂಡು ಬರ್ತಾರೆ, ಚರ್ಚೆ ಮಾಡ್ತಾರೆ, ರುದ್ರಮುನಿನ ಕರ್ಕೊಂಡು ಬರ್ತಾರೆ, ಮತ್ಯಾರೋ ಕರ್ಕೊಂಡು ಬರ್ತಾರೆ, ಕಿರಿಕ್ ಕೀರ್ತಿನ ಕರ್ಕೊಂಬಂದು ಕುತ್ಕೊಂಡು ಮಾತಾಡಿಸ್ತಾರೆ. ಅವ್ರು ಹೇಳ್ತಾರೆ, ಅಜಿತ್ ಹನುಮಕ್ಕನವರು ಹೇಳ್ತಾರೆ, ನಾನು ಇನ್ವೆಸ್ಟಿಗೇಷನ್ ಮಾಡಿರೋ ರೀತಿಯಲ್ಲಿ ಬೇರೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾನು ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ, ನನ್ನ ಹತ್ರ ಎಲ್ಲ ರಿಪೋರ್ಟ್ ಇದೆ, ನಾನು ಇವ್ರ ಹತ್ರನೂ ರುದ್ರಮುನಿಯವ್ರ ಹತ್ರ ರಿಪೋರ್ಟ್ ತೊಗೊಂಡಿದ್ದೀನಿ, ನಾನು ಫೋರೆನ್ಸಿಕ್ ಅವ್ರ ಹತ್ರ ರಿಪೋರ್ಟ್ ತೊಗೊಂಡಿದ್ದೀನಿ, ನನ್ನ ಹತ್ರ ಇದಿದೆ, ನಾನು ಥರೋ ಸ್ಟಡಿ ಮಾಡಿದ್ದೇನೆ, ನಾನು ಎಲ್ಲವನ್ನೂ ನನಗೆ ಗೊತ್ತಿದೆ ಅಂತ ಹೇಳುವಂಥ ಅಜಿತ್ ಹನುಮಕ್ಕನವರು ಇವತ್ತಿನವರೆಗೂ ಆ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟನ್ನು ಯಾಕೆ ಹೊರಗಡೆ ತಂದಿಲ್ಲ? ಇದು ಒಂದು ಪ್ರಶ್ನೆ ಬರುತ್ತಲ್ವಾ? ನಾನು ಪತ್ರಿಕೋದ್ಯಮದ ತನಿಖಾ ಪತ್ರಿಕೋದ್ಯಮ ಮಾಡಿದ್ದೀನಿ ಅಂತ ಹೇಳುವಂಥ ಅಜಿತ್ ಹನುಮಕ್ಕನವರು ಇವತ್ತಿನವರೆಗೂ ಆ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹೊರಗಡೆ ಯಾಕೆ ಕೊಟ್ಟಿಲ್ಲ? ಇವತ್ತಿಗೂ ಕೊಟ್ಟಿಲ್ಲಲ್ಲ, ಯಾಕೆ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿರುವಂಥವ್ರು ಯಾರು? ಇದೇ ಅಜಿತ್ ಹನುಮಕ್ಕನವ್ರು ತಾನೆ. ಯಾತಕ್ಕೆ ಕೊಟ್ಟಿಲ್ಲ? ಈ ಪ್ರಶ್ನೆ ಅವ್ರಿಗೆ ಅವರೇ ಮಾಡ್ಕೊಳ್ಬೇಕಾಗುತ್ತೆ. ಅವ್ರು ಹೇಳ್ತಾರೆ, ಹಾಗಾದರೆ CBI court ಕೊಟ್ಟಿರುವಂತಹ ತೀರ್ಪು ಅದು ತಪ್ಪು ಅಂತ ಆದರೆ ಇವರು ಅದನ್ನು ಪ್ರಶ್ನೆ ಮಾಡಬೇಕಲ್ಲ, ಅಲ್ಲಿಗೆ ಇವರು ಆತ್ಮವಂಚನೆ ಮಾಡ್ಕೊಳ್ತಾ ಇದ್ದಾರಾ? ನೋಡಿ, ದಿಢೀರಂತೇಳಿ ರಿಪಬ್ಲಿಕ್ ಕನ್ನಡ ಇರ್ಬೋದು, ಅಜಿತ್ ಹನುಮಕ್ಕನವರು ಇರ್ಬೋದು, ಮತ್ತು ಪವರ್ TV ಬಿಡಿ, ಅದು ಚಾನಲ್ ಅಂತ ಅನಿಸ್ಕೊಳ್ಳೋದೇ ಇಲ್ಲ ಅದು. ಈ ಕಿರಿಕ್ ಕೀರ್ತಿ ಅಂತವರನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂದು ಇಂತಹ ಸಮಯದಲ್ಲಿ ಸೌಜನ್ಯ ವಿಚಾರಗಳನ್ನು ಹೊರಗಡೆ ತಗೊಂಡು ಬಂದು ಯಾರನ್ನೋ ರಕ್ಷಣೆ ಮಾಡಲಿಕ್ಕೆ ಮತ್ತೇನೋ ಮಾಡಲಿಕ್ಕೆ ಹೊರಟಿದ್ದಾರಲ್ಲ ಇವರು. ನಿಜಕ್ಕೂ ಒಬ್ಬ ಪತ್ರಕರ್ತ ಅಂತಂದರೆ ಯಾವ ರೀತಿ ಇರಬೇಕು ಅನ್ನೋದನ್ನು ಇಡೀ ಕರ್ನಾಟಕದಲ್ಲಿ ಪತ್ರಿಕೋದ್ಯಮವನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ, ಇಡೀ ಪತ್ರಿಕೋದ್ಯಮವನ್ನು ನೆಚ್ಕೊಂಡಿರುವಂತಹ ಅಜಿತ್ ಹನುಮಕ್ಕನವರು ನನಗೆ ಜರ್ನಲಿಸಮ್ ಬಿಟ್ಟರೆ ನನಗೆ ಬೇರೆ ಏನೂ ಗೊತ್ತಿಲ್ಲ ಅಂತ ಹೇಳುವಂಥ ಅಜಿತ್ ಹನುಮಕ್ಕನವರು ಇಡೀ ಪತ್ರಿಕೋದ್ಯಮಕ್ಕೆ ನಾವು ಮಾಡ್ತಾ ಇರುವಂತಹ ಸಂದೇಶ, ನಾವು ಕೊಡ್ತಾ ಇರುವಂತಹ ಸಂದೇಶ ತಪ್ಪು ಅಂತ ಅನ್ನಿಸ್ತಾ ಇಲ್ವ ಅವರಿಗೆ?
ಅನ್ನಿಸ್ತಾ ಇಲ್ಲ ಅವ್ರಿಗೆ? ಒಂದು ಜವಾಬ್ದಾರಿಯುತವಾದಂಥ ಪತ್ರಿಕೋದ್ಯಮ. ಅಲ್ಲಿ ಯಾರೋ ಒಬ್ಬ ಕೇಳ್ತಾನೆ, ನೀವು ಯಾವ ಧರ್ಮದವರು ಅಂತ ಹೇಳ್ತಾರೆ. ನಾನು ಧರ್ಮ ಹೇಳಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಅದೇ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಹಲವಾರು ಚಾನೆಲ್ಗಳು ಹೇಳ್ತಾರೆ, ಸಮೀರ್ ಯಾವ ಧರ್ಮ, ಸಮೀರ್ ಆ ಬೇರೆ ಧರ್ಮದವನು, ಸಮೀರ್ ವಿಚಾರ ಎತ್ಬಿಟ್ಟ ಅಂತೇಳಿ ಆ ಧರ್ಮದ ವಿಚಾರವನ್ನು ಇಟ್ಕೊಂಡು ಮಾತನಾಡ್ತಾ ಇದ್ದಾರಲ್ಲ, ಅದನ್ನ ಯಾಕೆ ಪ್ರಶ್ನೆ ಮಾಡೋದಿಲ್ಲ ಇವರು? ಇಲ್ಲಿ ಪತ್ರಕರ್ತ ಅಂತಂದರೆ ಧರ್ಮಾತೀತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ನಿಲ್ಲುವವನೇ ನಿಜವಾದಂಥ ಪತ್ರಕರ್ತ. ಅಲ್ಲಿ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರೆ, ಅವರು ಒಂದು ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಎಸ್, ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಸಹ ಕೇಳ್ತಾ ಇರುವುದೇನಂತಂದರೆ, ಸೌಜನ್ಯ ಎಂಬ ಹೆಣ್ಣುಮಗಳ ಮೇಲೆ ಅತ್ಯಾಚಾರ ಆಗಿದೆ ಸರಿ, ಅಲ್ಲಿ ಕೋರ್ಟ್ ತೀರ್ಪಿನಲ್ಲಿ ಹೇಳ್ತಾ ಇರುವಂಥದ್ದೇನು? ಸಾಮೂಹಿಕವಾಗಿ ಅತ್ಯಾಚಾರ ಆಗಿದೆ ಅಂತಂದಾಗ ಹಾಗಾದ್ರೆ ಸಂತೋಷ್ ರಾವ್ ಒಬ್ಬ ಅತ್ಯಾಚಾರಿ ಆಗಲಿಕ್ಕೆ ಸಾಧ್ಯ ಇಲ್ಲಲ್ಲ, ಮತ್ತು ಬಾಕಿಯವರು ಯಾರು ಇದ್ರ ಬಗ್ಗೆ ಮಾತನಾಡ್ತಾ ಇಲ್ವಲ್ಲ? ಇಲ್ಲಿ ಯಾರನ್ನೋ ಉಳಿಸೋದಕ್ಕೆ ಮತ್ಯಾರೋ ಏನೋ ಮಾಡ್ತಾರೆ, ಬಾಯಿ ಮುಚ್ಚಿಸುವಂಥ ಕೆಲಸಗಳಾಗ್ತವೆ. ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಇವತ್ತು ಕೋರ್ಟ್ ಏನೋ ಆ ಇಂಜೆಕ್ಷನ್ ಆರ್ಡ್ರಿಗೆ ವೆಕೇಟ್ ಮಾಡಿದೆ, ಓಕೆ, ಇದ್ರ ಬಗ್ಗೆ ಮಾಧ್ಯಮಗಳು ಮಾತನಾಡಬೇಕಲ್ಲ, ಯಾಕೆ ಮಾತನಾಡ್ತಾ ಇಲ್ಲ? ಒಬ್ಬ ಜವಾಬ್ದಾರಿಯುತವಾದಂಥ ಅಜಿತ್ ಹನುಮಕ್ಕನವರು ಆ ಪುತ್ತೂರಿನಲ್ಲಿ ಏನೋ ವಿದ್ಯಾರ್ಥಿಗಳ ಮುಂದೆ ಮಾತನಾಡಿರುವಂತಹ ವಿಡಿಯೋ ಇವತ್ತಿಗೂ ಇದೆಯಲ್ಲ. ನಾನು ತರೋ ಸ್ಟಡಿ ಮಾಡಿದ್ದೀನಿ, ನಾನು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತ ಹೇಳುವಂಥ ಅಜಿತ್ ಹನುಮಕ್ಕನವರು ಅವ್ರದ್ದೇ ಚಾನಲಲ್ಲಿ ಸಂಪಾದಕರಾಗಿದ್ದುಕೊಂಡು ಅವರು ಅದನ್ನು ರಿಪೋರ್ಟ್ ಬಿಡುಗಡೆ ಮಾಡಬೇಕಲ್ಲ, CBI court ತಪ್ಪು ಮಾಡಿದೆ ಅಂತ ಹೇಳ್ಬೇಕಲ್ಲ, ನನ್ನ ಹತ್ರ ಇಷ್ಟು ಸಾಕ್ಷಿಗಳಿದ್ದಾವೆ, ನೀವು ಸಾಕ್ಷಿಗಳನ್ನು ಇದು ಮಾಡಿದ್ದೀರಿ ಅಂತೇಳಿ ಇದೇ ಸಂತೋಷ್ ರಾವ್ ಮೇಲೇ ಇವರು ಆರೋಪ ಮಾಡ್ತಾ ಇರೋದಲ್ವ, ಇದೇ ಸಂತೋಷ್ ರಾವ್ ಮಾಡಿದ್ದಾನೆ ಅಂತೇಳಿ ಸತ್ಯಶೋಧನೆ ಮಾಡಿದಂತಹ ಗಿರೀಶ್ ವಸಂತ್ ಗಿಳಿಯಾರು ಮತ್ತು ಇವರನ್ನು ಅಜಿತ್ ಹನುಮಕ್ಕನವರು ಸೇರಿಸಿ CBI ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಬೋದಾಗಿತ್ತಲ್ಲ, ಯಾತಕ್ಕೆ ಮಾಡಲಿಲ್ಲ? ಯಾತಕ್ಕೆ ಮಾಡಲಿಲ್ಲ? ಹಂಗಾರೆ ಇವ್ರ ಹತ್ರ ಇರೋದು ರಿಪೋರ್ಟ್ ಏನಾಗಾದರೆ? ಹಂಗಾರೆ ಆತ್ಮವಂಚನೆ ಮಾಡ್ಕೊಳ್ತಾ ಇದ್ದಾರಾ? ಯಾತಕ್ಕೆ ಜನರ ದಾರಿಯನ್ನು ತಪ್ಪಿಸ್ಲಿಕ್ಕೆ ಓಡ್ತಾ ಇದ್ದೀರಿ ನೀವೆಲ್ಲಾನು? ಜನರ ದಾರಿಯನ್ನು ಯಾಕೆ ತಪ್ಪಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಇಲ್ಲಿ ಯಾರು ಯಾರು ದೊಡ್ಡವರಲ್ಲ, ಈ ಜಗತ್ತಿನಲ್ಲಿ ಯಾರು ಯಾರು ದೊಡ್ಡವರಲ್ಲ. ಒಂದು ಇರುವೆಗೂ ಸಹ ಅದು ಬದುಕಲಿಕ್ಕೆ ಅದಕ್ಕೆ ಆದಂತಹ ಹಕ್ಕಿರುತ್ತೆ, ಒಂದು ಇರುವೆ ಸೊಳ್ಳೆಗೂ ಹಕ್ಕಿರುತ್ತೆ. ಅದೇ ರೀತಿ ಪ್ರತಿಯೊಬ್ಬರಿಗೂ ಸಹ ಅಲ್ಲಿ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರಗಳ ವಿಚಾರ ಬಂತಂದಾಗ ಈಗಾಗಲೇ ಫಸ್ಟ್ ತೆಗೆದಂತಹ ಅಸ್ಥಿ ಪಂಜರದ ಒಂದು ಬುರುಡೆಯನ್ನು ತೆಗೆದುಕೊಂಡ್ಬಂದು ಕೋರ್ಟ್ ಮುಂದೆ ಕೊಟ್ಟಿರುವಂಥದ್ದು, ಮತ್ತೊಂದು ಬುರುಡೆಗಳು ಸಿಕ್ಕಿರುವಂಥದ್ದು, ಎರಡು ಪ್ರಕರಣ ಸಿಕ್ಕಿದೆಯಲ್ಲ, ಎರಡು ಸಿಕ್ಕಿದೆಯಲ್ಲ. ಈ ಎರಡರಲ್ಲಿ ಏನಾಗಿದೆ ಅಂತ ವಿಚಾರ ಸ್ಟಡಿ ಮಾಡಬೇಕಲ್ಲ. SIT ಅವ್ರು ತೀರ್ಪು ಕೊಡ್ತಾರಲ್ಲ, ವರದಿ ಕೊಡ್ತಾರಲ್ಲ.
ಇದ್ರ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ. ಇಲ್ಲಿ ಯಾರನ್ನ ರಕ್ಷಣೆ ಮಾಡಲಿಕ್ಕೆ ಅಸ್ಥಿ ಪಂಜರಗಳ ವಿಚಾರಗಳನ್ನು ಮಾತಾಡಿ ಅಂತಂದರೆ ಆ ರುದ್ರಮುನಿ ಅನ್ನೋರನ್ನ ಕರ್ಕೊಂಡು ಬರೋದು, ಇವರು ವಿಚಾರಗಳನ್ನು ಇಟ್ಕೊಂಡು ಸೌಜನ್ಯ ವಿಚಾರ ಮುನ್ನನಿಗೆ ತಗೊಂಡು ಬಂದು ಬರ್ತಾ ಇದ್ದಾರೆ. ಅದರ ಮಧ್ಯೆ ತನ್ನನ್ನು ತಾನು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತ ಹೇಳುವಂಥ ಅಜಿತ್ ಹನುಮಕ್ಕನವರು ಆ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ನು ಕೊಡಲಿಲ್ಲ. ಇಲ್ಲಿ ನೋಡಿದ್ರೆ ಸಮರ್ಥನೆ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಯಾವ ಸಂದೇಶವನ್ನು ಕೊಡಲಿಕ್ಕೆ ಹೊರಟಿದ್ದಾರೆ? ಒಬ್ಬ ಜವಾಬ್ದಾರಿಯುತವಾದಂಥ ಪ್ರತಿಭಾನ್ವಿತ ಪತ್ರಕರ್ತರವರು. ಇವರೇ ಈ ರೀತಿ ದಾರಿ ತಪ್ಪಿಬಿಟ್ರೆ ಇನ್ನು ಬೇರೆಯವರು ಏನು ಮಾಡ್ತಾರೆ? ಬೇರೆಯವ್ರಿಗೆ ಮಾರ್ಗದರ್ಶನ ತೋರಿಸುವಂಥವ್ರು ಯಾರು? ಒಬ್ಬ ಒಬ್ಬ ಪತ್ರಕರ್ತ, ಒಂದೇ ಒಂದು ಸ್ಯಾಟಲೈಟ್ ಚಾನಲ್ಲು, ಒಂದೇ ಒಂದು ಸ್ಯಾಟಲೈಟ್ ಚಾನಲ್ಲು ನಾನು ಸರಿಯಾಗಿ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ನಿಜಕ್ಕೆ ಗ್ಯಾರಂಟಿ ನ್ಯೂಸ್ನ ರಾಧಾ ಹಿರೇಗೌಡರು ಪಾಪ ಗ್ರೌಂಡಲ್ಲಿ ನಿಂತ್ಕೊಂಡು, ಅಲ್ಲಿ ಹೋಗಿ ಆ ಮಳೆಯಲ್ಲಿ ನಿಂತ್ಕೊಂಡು ವಾಸ್ತವವಾಗಿ ಏನಿದೆ ಆ ವಿಚಾರಗಳನ್ನು ಅವರು ಪಬ್ಲಿಷ್ ಮಾಡ್ತಾ ಇದ್ದಾರೆ. ಅವ್ರು ಬಿಟ್ಟರೆ ಯಾರಾದರೂ ರಿಪಬ್ಲಿಕ್ ಕನ್ನಡದಂತಹ ಚಾನಲಲ್ಲಿ ಶೋಭಾ ಮಳವಳ್ಳಿಯವ್ರು ಬಂದಮೇಲೆ ಏನೋ ಒಂದು ಆಗುತ್ತೆ ಅಂತ ನಾವು ತಿಳ್ಕೊಂಡಿದ್ರೆ ಶೋಭಾ ಮಳವಳ್ಳಿಯವ್ರ ಕಥೆನೂ ಇದೇ ರೀತಿ ಆಗೋಯ್ತು, ಜಯಪ್ರಕಾಶ್ ಶೆಟ್ಟರ್ ಕಥೆನೂ ಅದೇ ರೀತಿ ಆಗೋಯ್ತು, ಅಜಿತ್ ಹನುಮಕ್ಕನವ್ರ ಕಥೆನೂ ಅದೇ ಆಗೋಯ್ತು. ಇನ್ನು ಪಬ್ಲಿಕ್ ಟಿವಿ ರಂಗಣ್ಣ ಅಂತೂ ಮಾತಾಡೋದೇ ಇಲ್ಲ, ಇನ್ನು TV9ನ ರಂಗನಾಥ್ ಭಾರದ್ವಾಜ್ ಅವರಂತೂ ವಿಚಾರ ತೆಗೆಯೋದೇ ಇಲ್ಲ. ಹಾಗಾದರೆ ಯಾರು ಹೇಳ್ತಾರೆ ಇದನ್ನು? ಹಾಗಾದರೆ ಯಾರು ಮಾತಾಡ್ತಾರೆ? ಎಲ್ಲರೂ ಮಾತಾಡಬೇಕಲ್ಲ, ಸತ್ಯದ ಪರವಾಗಿ ಮಾತನಾಡಬೇಕಲ್ಲ, ಯಾರು ಮಾತನಾಡ್ತಾ ಇದ್ದೀರಿ ನೀವು? ಅಜಿತ್ ಹನುಮಕ್ಕನವರು ಹೇಳಿರುವಂತಹ ವಿಚಾರಗಳನ್ನು ನೋಡಿದಾಗ ನಿಜವಾಗ ನನಗೆ ಆಶ್ಚರ್ಯ ಆಗಿದ್ದೆ ಏನಂತಂದರೆ, ನಾನು ನೀವು ಕೆಸರೆಸ್ಬಿಟ್ಟು ಹೊಟ್ಟೋಗ್ಬಿಡ್ತೀರಿ, ನೀವು ಯೂಟ್ಯೂಬರ್ಗಳು ಕ್ಲೋಸ್ ಮಾಡ್ಕೊಂಡ್ಬಿಡ್ತೀವಿ, ನಾನು ಇದನ್ನೇ ನಂಬ್ಕೊಂಡಿರೋದು ಅಂತೇಳಿ ದಯನೀಯ ಸ್ಥಿತಿಗೆ ಹೇಳ್ತಾರೆ ಅಂತಂದಾಗ ನಿಜಕ್ಕೂ ಬಹಳ ಬೇಸರ ಆಗೋದೇನಂತಂದರೆ, ಒಬ್ಬ ಮನುಷ್ಯ ತನ್ನ ಹೊಟ್ಟೆಪಾಡಿಗೋಸ್ಕರವಾಗಿ ಆತ್ಮಸಾಕ್ಷಿಯನ್ನು ಕೊಂದ್ಕೊಂಡು ಏನಾದರೂ ಜೀವನ ಮಾಡ್ಕೊಳ್ತಾ ಇದ್ದಾನ? ಒಬ್ಬ ಪತ್ರಕರ್ತನಾಗಿ ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನು ಈ ರೀತಿ ತನ್ನ ಸ್ವಂತಕ್ಕೋಸ್ಕರವಾಗಿ ಬಳಸ್ಕೊಳ್ತಾ ಇದ್ದಾನ? ಇದು ಅವರ ಮಾತುಗಳಲ್ಲಿ ಕೇಳಿ ಬಂದಿರೋದು, ನಾವು ಯಾವುದೂ ಸೃಷ್ಟಿ ಮಾಡಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಇಡೀ ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನು ಯಾವುದೇ ಕಾರಣಕ್ಕೂ ಪಕ್ಷಾತೀತವಾಗಿಯೇ ನೀವು ವರದಿಯನ್ನು ಮಾಡಬೇಕು, ಜಾತ್ಯತೀತವಾಗಿ ವರದಿ ಮಾಡಬೇಕು. ಆ ಯುವಕ ಕೇಳ್ತಾನೆ, ನಿಮ್ಮ ಧರ್ಮ ಯಾವುದು ಅಂತ ಕೇಳ್ತಾನೆ. ಧರ್ಮ ಹೇಳಿದ್ರೆ ತಪ್ಪೇನಿಲ್ವಲ್ಲ, ತಪ್ಪೇ ಇಲ್ವಲ್ಲ. ಈಗ ಅವರು ಯಾವ ಧರ್ಮ ಹೇಳಿದ್ರೆ ಆ ಧರ್ಮ ಹೇಳಿದ್ರೆ ತಪ್ಪೇನಿಲ್ವಲ್ಲ. ಇದೇ ಸುವರ್ಣ ವಾಹಿನಿನಲ್ಲಿ ಹಿಂದೂ ಮುಸ್ಲಿಮು ಹಿಂದೂ ಮುಸ್ಲಿಮು ಅಂತೇಳಿ ಎಷ್ಟು ವಿಚಾರಗಳನ್ನು, ಎಷ್ಟು ಕಾರ್ಯಕ್ರಮಗಳನ್ನು ಮಾಡಿದೆ. ಪಾದರಾಯನಪುರ ಘಟನೆ ಇರ್ಬೋದು, ಮತ್ತು ಯಾವುದೋ ಸಾರಾಯಪಾಳ್ಯ ಘಟನೆ ಇರ್ಬೋದು, ಅವಾಗ ಕೋವಿಡ್ ಟೈಮಲ್ಲಿರ್ಬೋದು, ಧ್ವಜಗಳ ವಿಚಾರಗಳಿರ್ಬೋದು, ಎಲ್ಲ ವಿಚಾರಗಳಲ್ಲೂ ಸಹ ಎಷ್ಟೊಂದು ವಿಚಾರಗಳನ್ನು ಮಾಡಿರುವಂಥದ್ದು. ವಿಚಾರ ಮಾಡಬೇಕಾಗುತ್ತೆ. ನಾವೇನೇ ಮಾತನಾಡಬೇಕಾದ್ರೆ ನಾವು ಮಾತನಾಡ್ತಾ ಇರುವಂಥ ವಿಚಾರಗಳು ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದ್ರ ಬಗ್ಗೆ ಆಗುತ್ತೆ. ಆದರೆ ಒಂದು ಮಾತಂತೂ ಸತ್ಯ, ಎಲ್ಲರೂ ಕೇಳ್ತಾ ಇರುವಂಥ ವಿಚಾರ ಏನಂತಂದರೆ ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಲಿ ಅಂತೇಳಿ, ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಲಿ ಅಂತೇಳಿ. ಇಲ್ಲಿ ಯಾರನ್ನು ಯಾರೂ ಓಲೈಸ್ಕೊಳ್ತಾ ಇಲ್ಲ. ಇಲ್ಲಿ ರುದ್ರಮುನಿ ಹೇಳಿರುವಂಥ ಒಂದೊಂದು ಟಿವಿನಲ್ಲಿ ಒಂದೊಂದು ವಿಚಾರವನ್ನು ಹೇಳ್ತಾರೆ. ಆ CC camera ವಿಚಾರ ಎರಡೆರಡು ಸರಿ ವಿಚಾರಗಳನ್ನು ಹೇಳ್ತಾರೆ. ಇಂತಹ ವ್ಯಕ್ತಿಗಳನ್ನು ಯಾವ ರೀತಿ ನಂಬ್ತೀರಿ?
ಅಜಿತ್ ಹನುಮಕ್ಕನವ್ರು ಹೇಳ್ತಾರೆ, ರಿಪೋರ್ಟ್ ಬಗ್ಗೆ ಹೇಳ್ತಾರೆ. ಅವರನ್ನೂ ಸಹ ಇವತ್ತಿನವರೆಗೂ ರಿಪೋರ್ಟ್ ಮಾಡಿಲ್ಲ, ನಾನು 4 ವರ್ಷ 5 ವರ್ಷ ನಾನು ಮಾಡಿದ್ದೀನಿ, 2013ರಿಂದ ನಾನು ಮಾಡಿದ್ದೀನಿ ಅಂತಂದರು ಇವತ್ತರೆಗೂ ರಿಪೋರ್ಟ್ ಬಚ್ಚಿಟ್ಟಿದ್ದಾರೆ ಅಂತಂದರೆ ಅದು ಆತ್ಮವಂಚನೆ ಮಾಡ್ಕೊಂಡಂಗಲ್ವಾ? ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಪದೇ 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 ಯಾಕೆ ಮಾಧ್ಯಮಗಳ ಬಗ್ಗೆ ಮಾತನಾಡ್ತೀನಿ, ಯಾಕೆ ಪತ್ರಕರ್ತರ ಬಗ್ಗೆ ಮಾತನಾಡ್ತೀನಿ ಅಂತಂದರೆ, ಪತ್ರಕರ್ತರು ನೀವುಗಳೇ ಈ ದೇಶದ ಶಕ್ತಿ. ಸ್ಯಾಟಲೈಟ್ ಚಾನೆಲ್ಗಳು ಎಲ್ಲರಿಗೂ ಅವಕಾಶ ಸಿಗೋದಿಲ್ಲ, ನಿಮಗೆ ಸಿಕ್ಕಿದೆ, ಅದನ್ನು ಸಮಾಜದ ಮುಂದೆ ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ಮಂಡಿಸಿ ಅಂತ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.